ಹ್ಮ್.
sudeep ಸರ್ ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ನೆಕ್ಸ್ಟ್ ಸೀಸನ್ ನಾವು ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಪ್ಲೇಸಿಗೆ ನಮ್ಮ ಕನ್ನಡ ಇಂಡಸ್ಟ್ರಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ? ಬಂದ್ರೆ ಈ sudeep ಅಣ್ಣ ತರನೇ ನಮ್ಮ ಆಡಿಯನ್ಸ್ ನ ಹಿಡಿದಲ್ಲಿ ಇಟ್ಕೊಳ್ತಾರ? ಯಾಕಂದ್ರೆ ಇದೇ ತರ ಶೋ ಸಕ್ಸಸ್ ಆಗ್ಬೋದು ಹನ್ನೊಂದು ಸೀಸನ್ ತರನೇ.
ಅಣ್ಣ, ನಾನು ನಮ್ಮ ಸೀಸನ್ನು ನೋಡಿದೆ, sudeep ಅಣ್ಣ ಇಲ್ದಿದ್ದು ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲ. ಅದಾದ್ಮೇಲೆ ಯಾರಾದರೂ ಹೋಸ್ಟ್ ಮಾಡಲಿ, ಅದು ಅವ್ರ ವೈಯಕ್ತಿಕ. ಬಟ್ ನಾನೇನು ಹೇಳ್ತೀನಿ ಅಂದರೆ, sudeep ಅಣ್ಣ ಮಾತಲ್ಲಿ ಒಂದು ತೂಕ ಇದೆ. ಆ ಮಾತಿನಲ್ಲಿ ಒಂದು ಮಾತಲ್ಲಿ ಹತ್ತು ಅರ್ಥ ಬರುತ್ತೆ. ನಾನು ಒಂದ್ಸಲಿ ನೊಂದು ಏನೋ ಮಾತಾಡಿರ್ತೀನಿ, ಅವರು ಹೇಳ್ತಾರೆ, ವರ್ತೂರವ್ರೆ, ನೀವು ಹೊರಗಡೆ ಬಂದಾಗ ನಿಮ್ಮ ಜನ ನೀವು ನೋಡ್ರೆ ಸಮುದ್ರ ಅಂತ. ಅದು ಇವತ್ತು ನಾನು ಅದು ನೆನ್ಸ್ಕೊಂತೀನಿ. ಇವತ್ತು ನಾನು ಕೆಲವು ಪ್ರೋಗ್ರಾಮ್ಗಳಿಗೆ ಹೋದಾಗ ಜನ ಸಾಗರ ನಾನು ನೋಡೋದು. ಒಂದು ಫಂಕ್ಷನ್ಗೆ ಹೋಗ್ತೀನಣ್ಣ ನಾನು ಹಾವೇರಿ ಹತ್ರ, ಹಾವೇರಿ ಮತ್ತು ಹುಬ್ಳಿ ಸೆಂಟ್ರಲ್ಲಿ. ಯಾವಾಗಲೂ ಅಲ್ಲಿ ಫಂಕ್ಷನ್ಗೆ ಎರಡು ಮೂರು ಸಾವಿರ ಜನ ಸೇರೋದಂದ್ರೆ ಹೆಚ್ಚು. ಒಂದು ಅಂದಾಜು ಎಷ್ಟು ಜನ ಸೇರಿರ್ಬೋದು ಫಂಕ್ಷನ್ಗೆ ಹೋದಾಗ?
ಅಷ್ಟ ಐಡಿಯಾ.
ಇಪ್ಪತ್ತೈದು ಸಾವಿರ ಜನ. ಮತ್ತೆ ನನ್ನ ಹಿಂದೆ ಗಾಡಿ ಮತ್ತೆ ಕಾರ್ಗಳಲ್ಲಿ ರ್ಯಾಲಿ ಮಾಡಿರೋದು ಐದು ಸಾವಿರ ಗಾಡಿ. ಆ ಪ್ರೋಗ್ರಾಮ್ ಮಾಡಿರೋರೆ ತಲೆ ತಿರುಗಿ ಆತನಿಗೆ ಒಂಥರ ಏನಾಗುತ್ತೆ, ಸಡನ್ ಆಗಿ ಒಂಥರ ನಾವು ಏನಾದ್ರು ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಆದಾಗ ಖುಷಿಗೆ ಒಂಥರ ಇದಾಗ್ಬಿಡುತ್ತಲ್ಲ, ಹಾಸ್ಪಿಟ್ಲ್ ಅಲ್ಲಿ ಅಡ್ಮಿಟ್ ಆದ್ರು ಅವರು. ಅಲ್ಲ, ಇದಕ್ಕೇನ್ ಹೇಳ್ತೀನಿ ಅಂತಂದ್ರೆ, ನಾವು ಎಷ್ಟು ಕೊಟ್ಟಿಕ್ಕಿದ್ದೀರಿ ಅಂತ ನಾವು ಅನ್ಕೊಬೇಕು. ಒಂದು ಎಮ್ ಎಲ್ ಎನೋ ಇಲ್ಲ ಒಂದು ಫಿಲಿಂ ಸ್ಟಾರ್ ಹೋದಾಗ ಸೇರ್ತಕ್ಕಂಥ ಜನ ಅದು ಬೇರೆ. ಮಾಲೂರಲ್ಲಿ ಜನ ಸೇರಿದ್ರಣ್ಣ, ಒಂದು ಇಪ್ಪತ್ತೈದು ಕೆ ಜಿ ಒಂದು ಗಿಫ್ಟ್ ಕೊಡ್ತಾರೆ ನನಗೆ. ಅಣ್ಣ, ನೀವು ನಂಬಲ್ಲ, ಆ ವಿಡಿಯೋ ಬೇಕಾಗಿದ್ರೆ ನೋಡಿ ನೀವು.
ನೋಡಿ.
ಅಲ್ಲಿ ನಾನು ಒಂದೇ ಕೈಯಲ್ಲಿ ಎತ್ಬಿಟ್ಟಿದ್ದೀನಿ ಅದನ್ನ. ಅದು ಯಾವ ಇದ್ರಲ್ಲಿ ಎತ್ತದ ನನಗೆ ಗೊತ್ತಿಲ್ಲ. ಆಮೇಲೆ ಕೆಳಗಡೆ ಎತ್ತು ಹುಡುಗರು ಕೊಟ್ರೆ ಮೂರ್ ಜನ ಹಿಡ್ಕೊಂತವ್ರೆ ಅದನ್ನ. ದೇವ್ರಣೆ ಅಂದ್ರೆ ಜನ ಇರ್ತಕ್ಕಂಥ ಜನ ಕೊಡ್ತಕ್ಕಂಥ ಪ್ರೀತಿ ಸ್ಟ್ರೆಂತು ಯಾರಿಂದನೂ ಮಾಡೋಕ್ಕಾಗಲ್ಲ ಅದು. ಇವತ್ತು ನಾನು ಏನಾದರೂ ಮಾತಾಡ್ತೀನಿ ಅಷ್ಟು ಕಾನ್ಫಿಡೆಂಟ್ ಆಗಿ ಇಷ್ಟು ಕ್ವಶನ್ ಮಾಡ್ತೀನಿ ಅಂತಂದ್ರೆ ಜನದ ಪ್ರೀತಿ, ಭಗವಂತನ ಆಶೀರ್ವಾದ, ನಮ್ಮ ತಾಯಿ ಆಶೀರ್ವಾದ. ಯಾಕೆ ನಾನು ಹೇಳ್ತೀನಿ, ತಪ್ಪು ಮಾಡಿರೋನ್ಗೆ ನೂರೊಂದು ಭಯ ಇರ್ತದೆ, ತಪ್ಪು ಮಾಡದಿರೋನ್ಗೆ ಯಾವ ಭಯ? ನಾನು ಇವತ್ತು ನಾನು ಹೇಳ್ತೀನಿ ನೋಡ್ರಿ, ನನ್ನ ಜೊತೆ ಬೌನ್ಸರ್ ಆಗಿ ಬರೋಕೆ ಎಷ್ಟೋ ಜನ ಕಾಯ್ತವ್ರೆ, ನನ್ನ ಜೊತೆನೇ ಇರ್ಬೇಕನ್ನೋರು ನೂರು ಜನ ಅವ್ರೆ. ಅಷ್ಟು ಜನನ ಸಾಕೋ ಕೆಪಾಸಿಟಿ ಕೂಡ ಭಗವಂತ ನನ್ಗೆ ಕೊಟ್ಟವನೆ. ನನ್ಗೇನು ಅನ್ಸುತ್ತೆ ಅಂದ್ರೆ, ಅವರೆಲ್ಲ ಬಂದವಾಗ ನಾವು ಜನದಿಂದ ದೂರ ಆಗ್ಬಿಡ್ತೀರಿ ಅನ್ಸುತ್ತೆ. ಯಾಕಂತಂದ್ರೆ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ದಂಗೆ ಆಗುತ್ತೆ. ಇವತ್ತು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಕೇಳ್ತಾರೆ, ಅಣ್ಣ ಬೌನ್ಸರ್ಸು ಇವರು ಯಾರು ಬೇಡಪ್ಪ, ನೀವೇ ಮೇಂಟೈನ್ ಮಾಡ್ರಿ ಸಾಕು ಅಂತ ನಾನು ಕೇಳೋದು. ಯಾಕಂತಂದ್ರೆ ನೂರು ವರ್ಷ ನೂರು ವರ್ಷ ಏಡಿಯಾಗಿ ಬದುಕೋದು, ಒಂದು ವರ್ಷ ಸಿಂಹ ಆಗಿ ಬದುಕೋದು ಸಮ ಸಮಾನೂ ಅಲ್ಲ ಅದು. ನೂರು ವರ್ಷ ಏಡಿಗೂ ಒಂದು ವರ್ಷ ಸಿಂಹಕ್ಕೂ. ಯಾಕಂತಂದ್ರೆ ನಾವು ಓಡಾಡೋದಿರ್ಬೋದು, ನಾವು ಮಾತಾಡೋದಿರ್ಬೋದು, ನಾವು ನಡ್ಕೊಳೋ ನಡವಳಿಕೆ, ಮಾತು ನಡವಳಿಕೆ ಎರಡು ಒಂದಾಗ್ಬಿಟ್ರೆ ಅಣ್ಣ ನಾವು ಎಲ್ಲೋ ಹೋಗ್ಬಿಡ್ತೀರಿ. ಒಂದು ಜಾತಿ ಮಾತಾಡಬಾರ್ದು, ಇನ್ನೊಂದು ರಾಜಕೀಯ ಮಾತಾಡಬಾರ್ದು. ಇವೆರಡು ಬಿಟ್ಟವನು ಉತ್ತಮನಾಗ್ತಾನೆ. ಇವೆರಡು ಬಿಡ್ಬೇಕು ಮನುಷ್ಯನಾದವನು. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ರಾಜಕೀಯ ಬಂದ್ಬಿಟ್ಟು ಸಂಬಂಧಗಳು ಮತ್ತು ಸ್ನೇಹನ ಎಲ್ಲಾದ್ರೂ ಒಡೆದಾಗ್ತದೆ. ಜಾತಿ ಅನ್ನೋದು ಅದಕ್ಕಿನ್ನ ವಿಷಕಾರಿ. ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ ನಿಮಗೆ. ದೇವಸ್ಥಾನಕ್ಕೆ ದೇವ್ರ ಹತ್ರ ಹೋಗ್ತೀವಿ. ಏನಕ್ಕೆ ಹೋಗ್ತೀರಿ ನಾವು?
ನಮ್ಮ ಕಷ್ಟ ಹೇಳ್ಕೊಳಕ್ ಹೋಗ್ತೀವಿ,
ಕಷ್ಟ ಹೇಳ್ಕೊಳಕ್ಕೆ ಹೋಗ್ತೀರಿ, ದೇವ್ರನ್ನ ನೋಡ್ಬೇಕಂತ ಹೋಗ್ತೀರಿ, ಇಲ್ಲ ನಮ್ಗೆ ಖುಷಿ ಆದವಾಗ ದೇವ್ರ ಹತ್ರಕ್ಕೆ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೋಗ್ತೀರಿ. ಕೆಲವೊಂದು ನೀತಿ ನಿಯಮಗಳಿರ್ತವೆ ದೇವ್ರಗಳ ಹತ್ರ ಹೋದಾಗ. ದೇವ್ರ ತಟ್ಟೆಗೆ ಹಾಕ್ತಿರಲ್ಲ ಕಾಸು, ಅದಕ್ಕೆ ನೀತಿ ನಿಯಮ ಇಲ್ಲ. ಇದೆಯಾ ಇಲ್ಲ ಅಣ್ಣ?
ಅದಕ್ಕೂ ಇರ್ಬೇಕು.
ಇದೆಯಾ? ಇಲ್ಲ. ಸಾಬ್ರು ಒಂದು ಕುರಿ ಕಟ್ ಮಾಡಿ ರಕ್ತದ ಕೈಯಲ್ಲೇ ನೋಟ್ ತಗೊಂತಾನೆ, ಆ ನೋಟು ಬರುತ್ತೆ ಇಲ್ಲಿಗೆ. ಇದು ಜನಕ್ಕೆ ಗೊತ್ತಾಗಲಿ ಅಂತ ನಾನು ಹೇಳ್ತಾ ಇರೋದು.
ಹೌದು,
ಒಂದು ವ್ಯಭಿಚಾರಿ ಒಬ್ಬನ ಹತ್ರ ಹೋಗಿ ದುಡ್ಡು ಸಂಪಾದನೆ ಮಾಡಿ ಎತ್ಕೊಂಡ್ಬಂದಿರೋ ದುಡ್ಡು ಕೂಡ ದೇವ್ರಿಗೆ ಹಾಕ್ತಾರೆ, ಭಗವಂತ ನಾನು ಒಳ್ಳೇದು ಮಾಡು ಅಂತ. ಇನ್ನ ಬೇರೆ ಬೇರೆ ರೀತಿನಲ್ಲೆಲ್ಲ ಬಂದಿರ್ತದೆ ದುಡ್ಡು. ಅವಾಗ ದುಡ್ಡಿಗಿಲ್ಲ ನೀತಿ ನಿಯಮ ಇರ್ಬೇಕಲ್ಲಣ್ಣ, ಯಾರಿಗೂ ಇರಬಾರ್ದು.
ಅದಕ್ಕೆ ಹೇಳಿದ್ದು ಇರ್ಬೇಕು ಅಂತ ಹೇಳಿದ್ರು, ಇರ್ಬೇಕಿತ್ತು ಅಂತ.
ಭಗವಂತನಿಗೆ ನೋಡ್ರಿ ಹೇಳ್ತೀನಿ, ಸಾವಿರ ರೂಪಾಯಿ ಕೊಟ್ಟು ಮುಂದೆ ಬಾ ಅಂತ ಭಗವಂತನ ಹೇಳಿಲ್ಲ, ಹತ್ತು ಸಾವಿರ ಕೊಟ್ಟು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡು ಬಾ ಅಂತ ದೇವ್ರು ಹೇಳಿಲ್ಲ. ಇದೆಲ್ಲ ನಾವು ಮಾಡಿರೋದು, ಕರೆಕ್ಟಾ? ಆಮೇಲೆ ದೇವ್ರನ್ನ ದಯವಿಟ್ಟು ನಾನು ಎಲ್ರನ್ನೂ ಕೇಳ್ಕೊತೀನಿ. ಕೇಳ್ಕೊಳೋದು ಅನ್ನೋದಕ್ಕಿಂತ ನನಗಿದು ನನಗೆ ಆಗ್ದಿರೇ ಇರೋನು ಹೇಳಿದ್ದು. ಆಗ್ದಿರೇ ಇರೋನು ಅಂದ್ರೆ ಇವತ್ತು ನನಗೆ ಅವನಿಗೆ ಆಗೋದೇ ಇಲ್ಲ ಬಿಡ್ರಿ. ಅವ್ನು ಮುಂದೆ ಬಂದ್ರೆ ಕೂಡ ನಾನು ಕಣ್ಣೆತ್ ಕೂಡ ನೋಡಲ್ಲ. ಬಟ್ ಅವ್ನು ಹೇಳಿರೋ ಮಾತು ನಾನು ಹೇಳ್ಬೇಕು, ಅದು ಒಳ್ಳೇದು. ಏನಂತಂದ್ರೆ ಭಗವಂತ ನಾವು ಒಂದು ಸೆಕೆಂಡ್ ನೋಡ್ಬೇಕಂತ ಅಷ್ಟೇ, ಸ್ಪಾರ್ಕ್ ಅದು. ಯಾಕಂತಂದ್ರೆ ದೇವಸ್ಥಾನ ಮೆಟ್ಲೆಕ್ಕದಾಗ ಕೂಡ ನಾವು ಅನ್ಕೊಂಡಿರ್ತೀವಿ, ಸ್ವಾಮಿ ನನ್ಗೆ ಇದೇ ಮಾಡು, ನನ್ಗೆ ಹಿಂಗೆ ಮಾಡು ಅಂತ. ಭಗವಂತ ನಮ್ಮನ್ನ ನೋಡ್ತಾ ಇರ್ತಾನೆ, ಕರೆಕ್ಟಾ? ಆ ಸ್ಥಾನಕ್ಕೆ ಹೋದ ತಕ್ಷಣ ಭಗವಂತನಿಗೆ ನಾವು ಶರಣು. ಕೆಲವ್ರು ಏನ್ ಮಾಡ್ತಾರೆ, ಭಗವಂತ ಸ್ವಾಮಿ ಹಿಂಗಪ್ಪ ಹಂಗಪ್ಪ ಅಂತ ಹೇಳ್ತಾರಲ್ಲ, ಆ ಸೆಕೆಂಡಲ್ಲಿ ಒಂದು ಒಳ್ಳೆ ಹುಡುಗಿನೋ ಇಲ್ಲ ಒಂದು ಒಳ್ಳೆ ಹುಡುಗನೋ ಹೋದಾಗ ನಮ್ಮ ಕಣ್ಣಲ್ಲಿ ಹೋಗ್ತದೆ, ನೀನು ಇಷ್ಟೊತ್ತು ಮಾಡಿದ್ವಿ ವ್ಯರ್ಥ. ನಿಜನಾ? ಒಂದೇ ಸೆಕೆಂಡ್ ಭಗವಂತ ನೋಡಿದ ತಕ್ಷಣ ಸ್ವಾಮಿ ಬಂದಿದ್ದೀನಿ, ನಿನಗೆಲ್ಲ ಗೊತ್ತು, ಮುಗೀತು ಅಲ್ಕ. ಭಗವಂತನಿಗೆ ಗೊತ್ತಿಲ್ದಿರ ಇರೋದು ಏನೂ ಇಲ್ಲ, ನಿಜನಣ್ಣ?
ಹೌದು,
ಇಷ್ಟೇ. ಅದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಬ್ರು ನಿಜನ ಸುಳ್ಳ ಇದು, ಭಗವಂತನ ಹತ್ರ ನಾವು ಹೋದವಾಗ ಒಂದು ಅಷ್ಟು ಜನ ಇರ್ತಾರೆ, ನಮ್ಮ ಕಣ್ಣು ಅಲ್ಲಿಗೆ ಹೋದವಾಗ ನಿನ್ ಭಕ್ತಿ ಎಲ್ಲೋಯ್ತು?
ಕರೆಕ್ಟ್. ಇನ್ನೊಂದು ಕ್ವಶನ್, ಇದು ದೇವಸ್ಥಾನ ಅದಕ್ಕೆ ಕೇಳ್ತೀನಿ.
ಹಾ ಹ್ಮ್
ನಮ್ಮ ಹಿಂದೂಗಳಲ್ಲಿ ಹೇಗಾಗಿದೆ ಅಂದ್ರೆ, ದೇವ್ರು ಅಂದ್ರೆ ಈಗ ಮುಸ್ಲಿಮ್ಸ್ ಏನ್ ಮಾಡ್ತಾರೆ, ಶುಕ್ರವಾರ ಎವ್ರಿ ಫ್ರೈಡೆ ಅವರು ಮುಸ್ಲಿಮ್ಸ್ ಅಂದ್ರೆ ಅವ್ರು ಎವ್ರಿ ಏನೇ ಕೆಲಸ ಇದ್ರು ಫ್ರೈಡೆ ದೇವಸ್ಥಾನಕ್ಕೆ ಅದ ಮಸೀದಿಗೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಕ್ರಿಶ್ಚಿಯನ್ನರು ಬಂದ್ಬಿಟ್ಟು ಭಾನುವಾರ ಏನೇ ಕೆಲಸ ಇದ್ರು ಬಿಟ್ಟು ಹೋಗ್ತಾರೆ.
ಹ್ಮ್
ನಮ್ಮ ಹಿಂದೂಗಳು ಯಾಕೆ ಯಾವತ್ತೂ ದೇವಸ್ಥಾನ ಅಂದ್ರೆ ಒಂದು ಶಾಸ್ತ್ರ ಮಾಡ್ತಾರೆ? ನಮ್ಮಲ್ಲಿ ಒಂದು
ಅಂದ್ರೆ ನಮ್ಗೆ ಒಂದ್ ದೇವ್ರು ಇಲ್ಲ ಅಲ್ಲಣ್ಣ, ಮುನ್ನೂರ ಅರವತ್ತು ದೇವ್ರು.
ಎಷ್ಟೇ ದೇವ್ರಿದ್ರು ಒಂದು ವಾರ ಅಂತ ಒಂದು ನಮ್ಮಲ್ಲಿ ಯಾವ ಅಲ್ಲಲ್ಲ ಅಲ್ಲಲ್ಲ ಈಗ ಅಲ್ಲಲ್ಲ ಒಂದ್ ನಿಮಿಷ ಅಲ್ಲಲ್ಲ ನಾವು ಅಲ್ಲ ಒಂದು ಒಂದೇ ಒಂದು ಸೆಕೆಂಡ್.
ಇವಾಗ ನನ್ಗೊಂದ್ ದೇವ್ರು ಇಷ್ಟ, ನಿನ್ಗೊಂದ್ ದೇವ್ರು ಇಷ್ಟ, ಎಲ್ಲಿ ನಾವೆಲ್ಲ ಸೇರೋದು ಒಂದ್ ಹತ್ರ? ಅಣ್ಣ, ಮುಸ್ಲಿಮ್ಗೆ ಒಂದೇ ದೇವ್ರು, ಕ್ರಿಶ್ಚಿಯನ್ಸ್ಗೆ ಒಂದೇ ದೇವ್ರು. ಹಾ,
ಅವ್ರಿಗೆ ಒಂದೇ ದಿವಸ ಆದ್ರೂ ಅಟ್ಲೀಸ್ಟ್ ಒಂದ್ ದಿವಸ ಆದ್ರೂ ಅವ್ರು ಫ್ರೈಡೆ ಮಾಡ್ತಾರೆ.
ಹ್ಮ್ ಅಂದ್ರೆ ನಾವು ಸೈಕಲ್ ಗ್ಯಾಪ್ ಅಲ್ಲಿ ಆಟೋ ಓಡಿಸ್ಕೊಂಡ್ ಬಂದ್ಬಿಟ್ಟಿರ್ತೀವಿ.
ನಮ್ಮವ್ರು ಮಾಡಲ್ವಲ್ಲ, ನಮ್ಮಲ್ಲಿ ಹೋಗಲ್ಲ ಯಾರುವೆ. ನಮ್ಮಲ್ಲಿ
ನಿಮ್ಗೆ ಅದೇ ಗೊತ್ತಿಲ್ಲ. ಇವಾಗ ನೋಡ್ರಿ, ನಮ್ಮೂರಲ್ಲಿ ಕೆಲವರು ಅವ್ರೆ ಎಲ್ಲಿದ್ಯಾ ಅಂತಂದ್ರೆ ಇಲ್ಲೇ ಮನೆ ಹತ್ರ ಇದ್ದೀನಿ ಅಂತಾನೆ. ಇನ್ನೊಂದ್ ಅವರ್ ಬಿಟ್ಟು ಫೋನ್ ಮಾಡಿ ಧರ್ಮಸ್ಥಳದಲ್ಲಿ ಇದ್ದೀನಿ ಅಂತಾನೆ. ಏನ್ ಮಾಡ್ತೀರಾ ಅವಾಗ? ನಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ ಒಂದ್ ಧರ್ಮಸ್ಥಳಕ್ಕೆ. ನಿಮ್ ಸ್ವಲ್ಪ ಹೊತ್ತು ಫೋನ್ ಹಾಕಿದ್ರೆ ತಿರುಪ್ತಿನಲ್ಲಿ ಇದ್ದೀನಿ ಅಂತಾನೆ.
ಅಲ್ಲಲ್ಲ ನಮ್ಮಲ್ಲಿ ಕಮ್ಯುನಿಟಿ ಒಗ್ಗಟ್ಟು ತುಂಬಾ ಕಮ್ಮಿ ಇದೆ.
ಅಲ್ಲ, ನಾವು ನಮ್ ದೇವರುಗಳು ಜಾಸ್ತಿ.
ಅಲ್ಲಲ್ಲ ನಮ್ಮಲ್ಲಿ ಹಿಂದೂಗಳು ತುಂಬಾ ಕಮ್ಮಿ, ಹಿಂದೂಗಳು ಒಗ್ಗಟ್ಟು ತುಂಬಾ ಕಮ್ಮಿ ಇದೆ.
ಇಲ್ಲ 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 ಇಲ್ಲ,
ನಮ್ ದೇವರಲ್ಲಿ ಡೆಡಿಕೇಟ್ ತುಂಬಾ ಕಮ್ಮಿ. ಯಾಕಂದ್ರೆ ನೋಡಿ ಅವ್ರು ಏನೇ ಒಂದು ದೇವರ ತುಂಬಾ ಇದೆ.
ತಪ್ಪು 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 ಇದ್ರ ನಾನು ಒಪ್ಪಲ್ಲ. ಬೇಕಾಗಿದ್ರೆ ನೀವ್ ಹೇಳಿದ ಮಾತಲ್ಲಿ ಒಪ್ಕೊಂತೀನಿ ಏನಂತ, ಎಲ್ರು ಒಂದೇ ಸಲ ಹೋಗಲ್ಲ ಅನ್ನೋದು ಒಪ್ಕೊಂತೀನಿ ಬಿಟ್ರೆ, ದೇವ್ರನ್ನ ಹಿಂದೂಗಳು ನಂಬುದಷ್ಟು, ದೇವ್ರುಗಳನ್ನ ಹಿಂದೂಗಳು ಪೂಜೆ ಮಾಡೋಷ್ಟು ಯಾರು ಮಾಡಲ್ಲ. ವರ್ಷಕ್ಕೆ ಎಷ್ಟು ಪೂಜೆ ಮಾಡ್ತೀಯಣ್ಣ ನೀನು? ಎಷ್ಟು ಹಬ್ಬ ಮಾಡ್ತೀಯ?
ಹೌದು ಅಲ್ಲಲ್ಲ ಓಕೆ
ಸಿಂಪಲ್, ಬೇರೆಯವ್ರದ್ದು ಬೇಡಣ್ಣ. ಅಲ್ಲ ಮಸೀದಿನಲ್ಲಿ ಇರೋದು ನಿಮ್ಗೊಂದು ಕೇಳ್ತೀನಿ ಕೇಳ್ರಿ ನೀವು.
ನಾನು ಇನ್ನೊಂದೇ ಒಂದು ಸೆಕೆಂಡ್ ನಾನು ಹೇಳ್ತಿರೋದು ಏನಕ್ಕಂದ್ರೆ ನಮ್ಮಲ್ಲಿ ಯಾವ್ದಾದ್ರು ಒಂದು ಹಿಂದೂ ಧರ್ಮದ ಬಗ್ಗೆ ಯಾರು ಬಗ್ಗೆ ಅಲ್ಲ ಒಂದ್ ನಿಮಿಷ ಒಂದೇ ಒಂದು ಒಂದು ಕ್ವಶನ್ ಕೇಳ್ಬಿಡ್ತೀನಿ.
ಹ್ಮ್ ಹ್ಮ್ ಅಣ್ಣ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಹ್ಮ್
ಯಾವ್ದಾದ್ರು ಹಿಂದೂ ಧರ್ಮದ ಮೇಲೆ, ಸನಾತನ ಧರ್ಮದ ಮೇಲೆ ಯಾರು ಒಬ್ಬ ಕೆಟ್ಟದಾಗ ಮಾತಾಡಿದಾಗ ನಮ್ಮವ್ರು ಯಾರು ಮುಂದೆ ಬರಲ್ಲ. ಅದೇ ಮುಸ್ಲಿಮ್ಸ್ ಯಾವ್ದಾದ್ರು ಒಂದು ಕ್ವಶನ್ ಮಾಡ್ಬಿಟ್ರೆ ಅವ್ರ ಗಲ್ಲಿ ಗಲ್ಲಿ ಮನೆ ನೋಡಿ ಇಸ್ಕಾನ್ದು ಬಾಂಗ್ಲಾ ಬಾಂಗ್ಲಾದಲ್ಲಿ ಇಸ್ಕಾನ್ಗೆ ಅನ್ನ ಹಾಕ್ದವ್ರು ಅವತ್ತಿನ ಕಾಲದಿಂದ ನಾಲ್ಕು ಬಂದಿದ್ದಾರೆ. ಇವತ್ತು ಅದ್ರ ಮೇಲೆ ಸ್ಟ್ರೈಕ್ ನಡೀತಾ ಇದೆ.
ಒದ್ದಿದ್ರು ಅವ್ರ ಕಾಲಿ ಎದೆ.
ಇಲ್ಲ ಇವತ್ತು ಅವರು ಇದನ್ನೇ ಅದು ನಾಶ ಮಾಡ್ತಾ ಬರ್ತಾ ಇದ್ದಾರೆ. ಬಟ್ ಇನ್ನು ವರ್ಲ್ಡ್ ಅಲ್ಲಿ ಯಾವ ಮೂಲೆಯಲ್ಲಿ ಜಗಳ ಆಗಲ್ಲ. ಅದೇ ಮುಸ್ಲಿಮ್ಸ್ ಕಂಟ್ರಿ ಅವ್ರಿಗೆ ಯಾವ್ದಾದ್ರು ಒಬ್ಬನಿಗೆ ಏನು ಕಲ್ಲು ಹೊಡೆದ್ರೆ ಇಂಡಿಯಾದಲ್ಲಿ ಬೆಂಕಿ ಹೇಳುತ್ತೆ. ಈ ನಮ್ಮಲ್ಲಿ ಯಾಕೆ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ? ಇದು ನನ್ನ ಓನ್ ಕ್ವಶನ್, ಬೇಜಾರ್ ಮಾಡ್ಕೋಬೇಡಿ. ಅಲ್ಲ
ಇಲ್ಲ, ನೀವು ಕೇಳಿದ್ ತುಂಬಾ ಉತ್ತಮವಾಗೈತೆ, ತಪ್ಪೇನಿಲ್ಲ.
ಯಾಕೆ ಒಗ್ಗಟ್ಟೋಕ್ಕಾಗಲ್ಲ ಅನ್ನೋದು
ನಾನೇನ್ ಹೇಳ್ತೀನಿ ಅಂದ್ರೆ, ಅದೇ ಅಣ್ಣ ಮೇಯ್ನು ರೀಸನ್ ಏನ್ ಗೊತ್ತಣ್ಣ, ಒಂದು ದೇವ್ರು ಅಂತಂದವಾಗ ನಾವು ಫಾಲೋ ಮಾಡೋದೆಲ್ಲ ಒಂದೇ ಇರುತ್ತೆ. ಇಲ್ಲಿ ಏನಾಯ್ತು ಅಂದ್ರೆ, ನನ್ಗೆ ಮಾರಮ್ಮನ ಇಷ್ಟ, ನಿಮ್ಗೆ ಕಾಟೇರಮ್ಮನ ಇಷ್ಟ, ಇನ್ನೊಬ್ರಿಗೆ ಅಣ್ಣಮ್ಮನ ಇಷ್ಟ, ಇನ್ನೊಬ್ರಿಗೆ ಗಣೇಶ ಇಷ್ಟ. ಅರ್ಥ ಮಾಡ್ರಿ, ದೇವರಲ್ಲೇ ನೂರ ಒಂದು ಆದವಾಗ ನಮ್ಮ ಭಕ್ತಿ ಪರವಶನೂ ಅರ್ಥ ಮಾಡ್ರಿ. ನೀವು ಬೇಜಾರ್ ಮಾಡ್ಕೊಂಬಿಡ್ರಿ, ಶಕ್ತಿ ಇರೋದು ಒಂದೇ. ಬಟ್ ವರ್ಷದಲ್ಲಿ ಹಿಂದೂಗಳು ಎಷ್ಟು ಪೂಜೆ ಮಾಡ್ಬೇಕಣ್ಣ, ಎಷ್ಟು ಹಬ್ಬ ಮಾಡ್ಬೇಕು ಅರ್ಥ ಮಾಡ್ರಿ. ಇವಾಗ ಮುಸ್ಲಿಮ್ಸ್ ಮಾಡಿದ್ರೆ ಓ ಅಂತ ಫುಲ್ಲು I ಪೀಕಲ್ಲಿ ಮಾಡ್ತಾರೆ. ಯಾವ್ದನ್ನ? ಬಕ್ರೀದ್ನ. ಏನು ಬೇಕು ಎಲ್ಲಾರು ಸೇರಿ ಮಾಡ್ತಾರೆ. ಯಾಕಂತಂದ್ರೆ ಅವ್ರಿಗಿರೋದು ದೊಡ್ಡ ಹಬ್ಬ ಅಂತಂದ್ರೆ ಬಕ್ರೀದ್. ನೆಕ್ಸ್ಟ್ ಬಂದ್ಬಿಟ್ಟು ರಂಜಾನ್ಗೆ ಒಂದಷ್ಟು ಫಾಸ್ಟ್ ಇರ್ತಾರೆ, ಮತ್ತೆ ಪೂಜೆ ಮಾಡ್ತಾರೆ. ಓಕೆ, ಕ್ರಿಶ್ಚಿಯನ್ಸ್ ಏನ್ ಮಾಡ್ತಾರೆ ಇವಾಗ ನೋಡ್ರಿ, ಡಿಸೆಂಬರ್ ಬಂತು, ಕ್ರಿಶ್ಚಿಯನ್ಸ್ ಅವ್ರಿಗೆ ದೊಡ್ಡ ಹಬ್ಬ ಯಾವುದು?
ಕ್ರಿಸ್ಮಸ್
ಕ್ರಿಸ್ಮಸ್. ಆವಾಗ ಏನ್ ಮಾಡ್ತಾರೆ, ಅವರು ಕೇಕ್ ತಿಂತಾರೆ, ಸ್ನೇಹಿತರಿಗೂ ಕೇಕ್ ಕೊಡ್ತಾರೆ, ಚಿಕನು ಮಟನು ಮಾಡ್ತಾರೆ, ಮುಗೀತು. ನಮ್ದು ಹಂಗಲ್ಲಲ್ಲ, ಹದಿನೈದು ದಿನಕ್ಕೆ ಒಂದು ಹಬ್ಬ, ತಿಂಗ್ಳಿಗೊಂದು ಹಬ್ಬ.
ಅಲ್ಲ ಹಬ್ಬದ ಬಗ್ಗೆ ಹೇಳ್ತಲ್ಲ, ಯಾಕಂದ್ರೆ ಇನ್ನು ಗಲಾಟೆ ಆದ್ರೂ ಬರಲ್ಲ ಅಂತ ಹೇಳ್ತಿರೋದು.
ಅಲ್ಲಣ್ಣ, ಹಾ, ಸ್ಪ್ಲಿಟ್ ಆಗ್ತಾ ಇರೋದು ಎಲ್ಲಿ ಅನ್ನೋದು ಅರ್ಥ ಮಾಡ್ಕೊಳ್ರಿ. ಇವಾಗ ನಮ್ಗೆ ವರ್ಷಕ್ಕೆ ಒಂದೇ ಹಬ್ಬ ಒಂದೇ ದೇವ್ರು ಅಂದಾಗ ಏನ್ ಮಾಡ್ತೀರಿ ನಾವು? ವರ್ಷ ಎಲ್ಲ ಕಾಯ್ತೀರಿ, ಅವತ್ ಮಾತ್ರ ಹೋಗಿ ಸೇರ್ತೀರಿ. ನಿಜನಣ್ಣ? ನಿಮ್ಗೆ ನೀವೇ ಕ್ವಶನ್ ಹಾಕೊಳ್ರಿ, ಇದು ನಿಜನಾ ಸುಳ್ಳ ಇದು?
ಅಲ್ಲ ಅದು ಓಕೆ ಒಪ್ಕೊಳ್ತೀನಿ ನಾನು.
ಹಾ, ಬಟ್ ಇವಾಗ ನೀವ್ ಹೇಳ್ದಂಗೆ ಯಾಕೆ ಸ್ಪ್ಲಿಟ್ ಆಗುತ್ತೆ ಅಂತಂದ್ರೆ, ಹಿಂದೂಗಳಲ್ಲಿ ನೂರ ಒಂದ್ ಜಾತಿ, ನೂರ ಒಂದು. ಅದರಲ್ಲಿ ಯಾರೋ ಒಬ್ಬನಿಗೆ ಜಗಳ ಆಗ್ತೈತೆ ಅಂತಂದ್ರೆ, ಏ ಅವ್ನು ನಮ್ಮವನಲ್ಲ ಬಿಡೋ, ಹಿಂದೂ ಅಂತ ಹೋಗಲ್ಲ, ಏ ಅವ್ನು ನಮ್ಮವನಲ್ಲ. ಇದು ನಾನೇನಿಲ್ಲ, ಅದೇ ನಾನು ಹೇಳಿದ್ ನಿಮ್ಗೆ, ರಾಜಕೀಯ ಜಾತಿ ಯಾವತ್ತು ಬಿಡ್ತಿರೋ ಅವತ್ತು ನಾವು ಉದ್ಧಾರ ಆಗ್ತೀವಿ.
ಯಾಕಂದ್ರೆ ನಮ್ಮ ಇಂಡಿಯಾದಲ್ಲಿ ಎಕ್ಸಾಂಪಲ್ ಹಿಂದೂಗಳಿಗೆ ಇರೋದು ಇಂಡಿಯಾ ಒಂದೇನೆ. ಆ ಅದ್ರಲ್ಲಿ ನೂರು ಕೋಟಿ ಹಿಂದೂಗಳಿದ್ದಾರೆ, ಇನ್ನು ಅದರ್ ಕಮ್ಯುನಿಟಿ ನಲವತ್ತು ಕೋಟಿಗಳಿದೆ. ಇವಾಗ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಈ ನಲವತ್ತು ಕೋಟಿಯವರು ನೂರು ಕೋಟಿ ಜನನ ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಅದು ಏನಾಗುತ್ತೆ ಅಂತಂದ್ರೆ ಅಣ್ಣ, ನಮ್ಮ ನಮ್ಮ ಪರಿಸ್ಥಿತಿ ಪರಿಸ್ಥಿತಿ ಅಂತಂದ್ರೆ ಇವತ್ತು ಏನಾಗುತ್ತೆ, ದಿನನಿತ್ಯದ್ದಿರ್ಬೋದು, ಅದರಲ್ಲಿ ನಾವು ಅಡ್ಜಸ್ಟ್ ಆಗಲೇಬೇಕಾಗುತ್ತೆ. ಆಗೇನಾಗುತ್ತೆ ಅಂತಂದ್ರೆ ಮಾತು ಬರಲ್ಲ. ಈಗ ಇನ್ನೊಬ್ಬ ನಮ್ ಡಾಮಿನೇಟ್ ಮಾಡ್ತಾವನಾದ್ರು ಬೆಳಿಗ್ಗೆ ನಮ್ ಕೆಲಸ ಕೊಡ್ತಾನೋ ಇಲ್ಲೋ, ಹಾಗೇನ್ ಮಾಡ್ತಾರೆ, ಸೈಲೆಂಟ್ ಆಗ್ತಾರೆ. ಆ ಕಾರಣಕ್ಕೆ ನೀವು ಹೇಳ್ದಂಗೆ ಯೂನಿಟಿ ಅನ್ನೋದು ನಮ್ದ್ರಲ್ಲಿ ಕಡಿಮೆ ಕಡಿಮೆ ಹಂಡ್ರೆಡ್ ಪರ್ಸೆಂಟು ಅದು.
ಅದೇ ಕಮ್ಮಿ, ತುಂಬಾ ಕಮ್ಮಿ ನಮ್ಮ ಅಲ್ಲ, ಅದಕ್ಕೆ ಹೇಳ್ತಾರೆ ನಮ್ಮೂರಿಗೊಂದು ಏನೋ ಸಂದೇಶ ನಿಮ್ ಕಡೆಯಿಂದ, ಅದಕ್ಕೆ ಹೇಳ್ತಿರೋದು.
ಅಣ್ಣ ನಾನೇನು ಹೇಳಿ, ನಾನು ಅದನ್ನೇ ಹೇಳಿದ್ದು, ಫಸ್ಟ್ ಜಾತಿ ಬಿಟ್ಬಿಡ್ರಿ, ಜಾತಿ ಬಿಟ್ಬಿಡ್ರಿ.
ಹಾ
ಜಾತಿ ಬಿಟ್ಟವನು ಉತ್ತಮನು. ದೇವ್ರನ್ನೇ ಹೇಳ್ತೀನಿ, ಹೋಟ್ಲಿಗೆ ಹೋಗ್ತೀರಿ ನಾವು, ಒಂದು ದೋಸೆ ಆರ್ಡರ್ ಮಾಡ್ತೀವಿ. ದೋಸೆ ಹಿಟ್ಟು ಮಾತಾಡೋದು ಬೇಡ ನಾವು. ಅಕ್ಕಿ ಎಲ್ಲಿಂದ ಬಂತು, ಅದಕ್ಕೆ ನೀರು ಎಲ್ಲಿಂದ ಬಂತು, ಅದಕ್ಕೆ ಉಣಿ ಹಾಕ್ದವನು ಯಾರು, ಅದನ್ನ ಏನು ಹೆಂಚಿನ ಮೇಲೆ ಹಾಕ್ದವನು ಯಾರು, ಅದಕ್ಕೆ ಚಟ್ನಿ ಚಟ್ನಿಗೆ ಕೊಬ್ಬರಿ ಎತ್ಕೊಂಬಂದಿದ್ದೆಲ್ಲಿ, ಕೊತ್ತಂಬರಿ ಸೊಪ್ಪು ಎತ್ಕೊಂಬಂದಿದ್ದೆ. ಅರ್ಥ ಮಾಡ್ರಿ, ಒಂದೊಂದು ಎತ್ಕೊಂಡ್ಬಿಟ್ರೆ ಅಣ್ಣ ನಾವ್ ಯಾರು ಮಾತಾಡೋಕೆ ಮಾತು ಬರಲ್ಲ ಅಲ್ವಾ?
ಅಲ್ಲ ಅಲ್ಲ ಅಲ್ಲೆಲ್ಲೂ ಹುಡುಕಲ್ಲ ದೇವ್ರ ಅಲ್ಲ ಜಾತಿನ, ಅದೇ ದೇವಸ್ಥಾನ ಅಂತ ಬಂದಾಗ ಹುಡುಕ್ತಾರೆ ನಮ್ಮವ್ರು ಮಾತ್ರ. ನಮ್ಮಲ್ಲಿ
ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು ನಿಮ್ಗೆ. ಅಂಥದ್ರಲ್ಲಿ ಇಲ್ಲ ಅಂತ ಅಂದ್ಮೇಲೆ ಇದ್ಯಾಕೆ ಅಲ್ವಾ? ಇವತ್ತು ಭಗವಂತನ ಹತ್ರ ಹೋದಾಗ ಭಗವಂತನಕ್ಕೆ ಎಲ್ಲರೂ ಒಂದೇ ಅಣ್ಣ. ತಪ್ಪು ತಿಳ್ಕೊಂಬೇಡ್ರಿ, ಕಳ್ಳ ಕಳ್ತನ ಮಾಡ್ಬಿಟ್ಟು ದೇವ್ರನ್ನ ಕೇಳ್ಕೊಳೋದು ಒಂದೇ. ಭಗವಂತ ನನಗೆ ಯತ್ನ ಇಲ್ಲ, ಕಳ್ತನ ಮಾಡಿದ್ದೀನಿ, ನನ್ನ ಕ್ಷಮಿಸು ಸ್ವಾಮಿ, ನನ್ನ ಪಾರ್ ಮಾಡು ಅಂತ ಕೇಳೋದು ಅವನು. ನಿಜನಾ? ದೇವ್ರು ನಾವು ಅದೇ ತಾನೇ ಕೇಳೋದು. ಇಂಥ ಪರಿಸ್ಥಿತಿನಲ್ಲಿ ನಾವು ಇದ್ದಾವಾಗ ನಾವ್ಯಾಕೆ ಒಬ್ರನ್ನ ಇದು ಮಾಡಬೇಕು? ಹಾಂ, ಕೆಲವೊಂದು ಎವಿಡೆಂಟಾಗಿ ನಾವು ಇದು ಮಾಡ್ತಾ ಇರೋ ತಪ್ಪು ಅಂತ ಗೊತ್ತಿದ್ರು ಕೂಡ ಇನ್ನೊಬ್ರನ್ನ ಮೆಚ್ಚೋದಕ್ಕೋಸ್ಕರ ಮಾಡ್ತೀವಿ ಅಲ್ವಾ? ಹ್ಞೂ
ಎಸ್ ಸರ್. ಸರ್, ಈಗ ಒಂದು ಕಡೆ ಹೇಳ್ತಾ ಇರೋದು vartur santhosh ಅವ್ರನ್ನ ಅಂದ್ರೆ ಈ ಈ ಸೀಸನ್ ಅಲ್ಲಿ ಹಾಕ್ಬೇಕಾಗಿತ್ತು. ಲಾಯರ್ ಜಗದೀಶ್ ಅವರು ತುಂಬಾ ಅಂದ್ರೆ ಲಾಯರ್ ಜಗದೀಶ್ ಅವರಿಂದನೇ ಟಿ ಆರ್ ಪಿ ಬಂದಿದ್ದು ಹಾಗೆ ಹೀಗೆ ಅನ್ನೋದೊಂದು ಸುದ್ದಿ ಇದೆ. ಅಂದ್ರೆ vartur santhosh ಅವ್ರನ್ನ ಈ ಒಂದು ಸೀಸನ್ ಅಲ್ಲಿ ಹಾಕಿದ್ರೆ ಲಾಯರ್ ಜಗದೀಶ್ ಅವ್ರು ನಿಜವಾಗ್ಲೂ ಹಿಂಗ್ ಮಾತಾಡ್ತಾ ಇದ್ರ ಅಂದ್ರೆ ಗೋಲ್ಡ್ ಸುರೇಶ್ ಅವ್ರಿಗೆ ಅವರು ಕೆಲವು ಅಂದ್ರೆ ವಾಗ್ವಾದಗಳು ನಡೆಯುತ್ತೆ.
ಅಣ್ಣ ಇವಾಗ ಇಲ್ಲ ಇಲ್ಲ ನಾನು ನಿಮ್ಗೆ ಒಂದೇ ಒಂದು ಹೇಳ್ತೀನಿ ಕೇಳ್ರಿ.
ನಡೆದಾಗ ಈ ಸೀಸನ್ ಅಲ್ಲಿ ಹಾಕ್ಬೇಕಾಗಿತ್ತು ಅನ್ನೋ ಜನಗಳ ಅಭಿಪ್ರಾಯ.
ಇಲ್ಲ ಇಲ್ಲ ನಮ್ಮ ಸೀಸನ್ ಆಯ್ತು, ಮುಗೀತು, ಅದು ಓಕೆ. ಅದು ಜನಗಳ ಅಭಿಪ್ರಾಯಕ್ಕೆ ನಾವು ಬೆಲೆ ಕೊಡಬೇಕು. ಯಾಕಂತಂದ್ರೆ ಅವರು ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ನಾನು ಏನು ಹೇಳ್ತೀನಿ ಅಂತಂದ್ರೆ, ನೂರು ಅವಿವೇಕಿ ಮಾತುಕ ಒಂದು ಸಮರ್ಥವಾದ ಮಾತು ಉತ್ತರ ಕೊಡ್ತದೆ.
ಇಷ್ಟೇ ಉತ್ತರ. ನೂರು ಅವಿವೇಕಿ ಮಾತು. ಅದೇನಂತಂದ್ರೆ ಸೌಂಡ್ ಬರುತ್ತೆ, ಒಂದಷ್ಟು ಟೈಮ್ ವೇಸ್ಟ್ ಆಗುತ್ತೆ ಬಿಟ್ರೆ ಅದರಿಂದ ಪ್ರಯೋಜನ ಅಂತೂ ಏನೂ ಬರಲ್ಲ. ಯಾಕೆ ನಾನು ಹೇಳ್ತೀನಿ ಅಂದ್ರೆ ನೋಡೋಣ, ಒಂದು ಇರುವೆಗೆ ಕೂಡ ಒಂದು ಬೆಲೆ ಐತೆ, ಒಂದು ಸೊಳ್ಳೆಗೂ ಒಂದು ಬೆಲೆ ಐತೆ. ನಿಜನಣ್ಣ?
ಹೌದು.
ಭಗವಂತನ ಅಷ್ಟಿಲ್ದಿರೋ ಸೃಷ್ಟಿ ಮಾಡಿರಲ್ಲ ಅಲ್ವಾ? ನೀನು ಸೊಳ್ಳೆ ಅಂತ ಹೇಳೋದು ಐದೇ ನಿಮಿಷ. ನಾನು ಜನಗಳಿಗೆ ಕಂಪೇರ್ ಮಾಡಿ ಸೊಳ್ಳೆ ಅಂತ ಹೇಳಿದ್ದೀನಿ ಬಿಟ್ರೆ ಸೊಳ್ಳೆಗೆ ನಾನು ಯಾವತ್ತೂ ಅವಮಾನ ಮಾಡಲ್ಲ. ಸೊಳ್ಳೆಗೆ ಸೊಳ್ಳೆದೇ ಆದ ಗೌರವ ಐತೆ. ಯಾಕಂದ್ರೆ ಭಗವಂತನ ಏಳು ದಿನ ಬದುಕ್ತಕ್ಕಂಥ ಅರ್ಹತೆ ಕೊಟ್ಟವನೆ, ಎಲ್ಲರ ರಕ್ತನೂ ಹೀರೋ ಅಂತ ಕೊಟ್ಟವನೆ. ಸ್ವಾಮೀಜಿಗೂ ಹೋಗಿರ್ಬೋದು, ನಾಯಿಗೂ ಹೋಗಿರ್ಬೋದು, ಅರ್ಥ ಮಾಡ್ರಿ, ನಿಜನ ಸುಳ್ಳ? ಅದು ಭಗವಂತನ ಕೊಟ್ಟಿರೋದು. ನಾವು ಸೊಳ್ಳೆನ ಅಂಡರ್ ಎಸ್ಟಿಮೇಟ್ ಮಾತಾಡಬಾರ್ದು. ಬಟ್ ಸೊಳ್ಳೆಗಳ ಥರ ಆಡ್ತಾರಲ್ಲ ಜನ, ಅವ್ರನ್ನ ಬೈತೀನಿ ನಾನು ಬಿಟ್ರೆ ನಾನು ಯಾವುದೇ ಜೀವಿನೂ ನಾನು ಬೈಯಕ್ಕೆ ಇಷ್ಟಪಡಲ್ಲ. ಆ ಕಾರಣಕ್ಕೆ ಇವಾಗ ನೀವು ಕೇಳಿದಕ್ಕೆ, ಈಗ ಆನೆ ನಡೀತಾ ಇರ್ತದೆ ನಿಧಾನವಾಗಿ, ಈ ನಾಯಿ ಸುಮ್ಮನೆ ಇರಲ್ಲ, ಬೌ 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 ಬಗ್ಲಿ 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 ಲಾಸ್ಟ್ಗ ಸೈಲೆಂಟಾಗಿ ಹೋಗಿ ಎರಡು ದಿನ ಮಲ್ಕೊಂತೈತೆ ಅದು. ನೆಕ್ಸ್ಟ್ ದಿನ ಬಗ್ಲಲ್ಲ ಅದು. ಇಷ್ಟೇ ಅದ್ರದ್ದು ರಿಯಾಕ್ಷನ್. ಆ ಕಾರಣಕ್ಕೆ ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತ. ಆಡಿದ ಮಾತು ವಾಪಸ್ ತಕೊಳಕ್ಕಾಗಲ್ಲ, ಒಡೆದಾಗಿರೋ ಮುತ್ತನ್ನ ಒಂದು ಮಾಡಕ್ ಬರಲ್ಲ. ನೀವೇನೇ ಗಮ್ ಹಾಕ್ಬೋದು, ಇನ್ನೊಂದು ಹಾಕ್ಬೋದು, ಬಟ್ ಒರಿಜಿನಲ್ ಮುತ್ತು ಮಾಡೋಕ್ಕಾಗತ್ತಾ? ಇಷ್ಟೇ ಇರೋದು. ಪ್ರಪಂಚದಲ್ಲಿ ಕೆಲವೊಬ್ಬರೆಲ್ಲ ವ್ಯಕ್ತಿ ವ್ಯಕ್ತಿತ್ವನ ಬಿಟ್ಟು ನಡೀತಾವ್ರೆ. ಅದೇನಕ್ಕೆ ನಡೀತಾರೋ ಸಂದರ್ಭಕ್ಕೆ ತಕ್ಕದಂಗೆ ನನಗಂತೂ ಗೊತ್ತಿಲ್ಲ. ಸಂದರ್ಭ ಅನ್ನೋದು ನೋಡೋಣ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಆಡಿದ ಮಾತು ಹಿಂದಕ್ಕೆ ಯಾವನಾದ್ರೂ ತಗೊಂಡ್ಬಿಟ್ಟವನಂದ್ರೆ ದೇವ್ರಾಗ್ಬಿಡ್ತಾನೆ ಅವನು. ಅಂತಂತ ದೇವ್ರುಗಳೇ ಕೊಟ್ಟಿರೋ ಮಾತು ತಕೊಳಕ್ಕಾಗಿದ್ರೆ ಕರ್ಣನು ತನ್ನ ಕುಂಡಲಿ ಕವಚಗಳನ್ನ ಕೊಟ್ಟಿದ್ದು ಯಾಕಂದ್ರೆ ಮಾತುಕೋಸ್ಕರ ಕೊಟ್ಟಿರೋ ಮಾತನ್ನ. ಭೂಮಿ ತಾಯಿಕ ಹಾಲು ಎರ್ದ್ ಬಿಡ್ತಾರೆ ಹುಡುಗಿ ಹೋಗ್ಬೇಕಾದ್ರೆ ಚೆಲ್ಬಿಟ್ಟು, ಅದ್ರನ್ನ ಮತ್ತೆ ಈರ್ದವಾಗ ಭೂಮಿ ತಾಯಿ ಶಾಪ ಕೊಟ್ಟಿದ್ದು, ನೀನ್ ಎಷ್ಟೇ ದೊಡ್ಡವನಾಗಿರು, ನೀನ್ ಏನೇ ಇರೋ, ನೀನು ಕಲ್ತಿರೋ ವಿದ್ಯೆ ನಿನಗೆ ಬೇಕಾದ ಸಮಯದಲ್ಲಿ ಮರ್ತೋಗ್ತದೆ ಅಂತ. ಅಂತ ಭಗವಂತನಕ್ಕೆ ತಪ್ಪಿದ್ದಲ್ಲ ಅಲ್ವಾ? ನಾವ್ಯಾರು? ಆಮೇಲೆ ನಿಂದಿಸ್ದವನ್ ಕನ್ನ ನಿಂದನೆ ಪಡ್ಕೊಂಡು ಅವನೇ ದೊಡ್ಡವನು. ಬೈದವನ್ ಯಾವತ್ತು ದೊಡ್ಡವನಾಗಲ್ಲ, ಹೊಡೆದವನ್ ಯಾವತ್ತು ದೊಡ್ಡವನಾಗಲ್ಲ. ಇತಿಹಾಸದಲ್ಲಿ ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥವ್ರು ಎಲ್ರನ್ನೂ ನೊಂದಿರೋರ್ನ, ಅವ್ರಿಗೆ ತೊಂದರೆ ಕೊಟ್ಟವ್ರನ್ನ ಯಾರು ಪೂಜೆ ಮಾಡ್ತಾ ಇಲ್ಲ, ಮಾಡ್ತಾ ಇದ್ದೀರಾ? ಆ ಕಾರಣಕ್ಕ ತಾಳಿದವನು ಬಾಳಿಯಾನು. ತಾಳ್ಮೆ ಇರ್ಬೇಕು ಮನುಷ್ಯನ್ಕ. ಈಗ ಏನಾಗ್ಬಿಟ್ಟೈತೆ ಅಂತಂದ್ರೆ ನೋಡೋಣ, ನೀವು ವಿಡಿಯೋ ಇದು ಎತ್ಕೊಂಡ್ ಬಂದಿದ್ದೀರ, ವಿಡಿಯೋಗಳೈತೆ ಅಂದ್ಬಿಟ್ಟು ನಾನು ಏನಂದ್ರೆ ಅದು ಮಾತಾಡ್ಬಿಟ್ರೆ ನನ್ನ ವ್ಯಕ್ತಿತ್ವ ಅದಲ್ಲ, ಕರೆಕ್ಟಾ? ಇವಾಗ ನೀವೇನೋ ಕ್ವಶನ್ ಕೇಳ್ತಾರೆ, ನಾನು ಹೇಳ್ಬೋದು ಆ ಕೋರ್ಟ್ ಪಡಾರ ಅಂತ, ಬಟ್ ಬೆಳಗ್ಗೆ ಬರ್ತದೆ vartur santhosh ಯಾಕೆ ಹಿಂಗೆ ಮಾತಾಡಿದ್ರು, ಅವಶ್ಯಕತೆ ಇರ್ಲಿಲ್ಲವಲ್ಲ ಅಂತ ಅಲ್ವಾ? ನಾನು ಇವಾಗೂ ಏನಾದರೂ ನಿಮಗೆ ತಿಳಿಸ್ಬೇಕಂತ ನಾನು ಹೇಳಿದ್ರೆ ನಾನು ಮನಸ್ಸಿಂದಾನೇ ಹೇಳಿರೋದು ನಾನು ನಿಮಗೆ. ಯಾಕಂದ್ರೆ ಒಂದು ಮನುಷ್ಯ ಯಾರು ಕಲ್ಬಂಡೆ ಆಗ್ಬಿಟ್ಟಿರಲ್ಲ, ಕರೆಕ್ಟಾ? ಕಲ್ಬಂಡೆ ಮಾಡೋದು ಯಾರು? ಜನ. ಅಂದ್ರೆ ಕೆಲವೊಂದು ಸಂಬಂಧಗಳು, ಕೆಲವೊಂದು ಇದುಗಳನ್ನ ಬಿಡ್ಬೇಕು ಅಂತ ಅಂದವಾಗ ಅದು ಜನಗಳೇ ಮಾಡ್ಬಿಟ್ಟಿರ್ತಾರೆ ಅದು.